ಡಾಕ್ಟರ್ ರಾಜ್ಕುಮಾರ್ ಅವರ ನನ್ನ ಒಡನಾಟ ಇದೆಯಲ್ಲ, ಅದು ಒಂದು ಅಪರೂಪದ ಒಡನಾಟ. ನಾವೆಲ್ಲ ನಡ್ಕೊಂಡು ಹೋಗಿಯೋ ಸೈಕಲಲ್ಲಿ ಹೋಗೋ ರಾಜ್ಕುಮಾರ್ ಅವರ ಸಿನಿಮಾಗಳನ್ನು ಟೆಂಟ್ಗಳಲ್ಲಿ ನೋಡ್ತಾ ಬಂದಂಥವರು. ಆದರೆ ಅಂಥ ನಾನು ಒಬ್ಬ ಈ ಬರಗೂರಿನಂಥ ಊರಲ್ಲಿ ಹುಟ್ಟಿದವನಿಗೆ ರಾಜ್ಕುಮಾರ್ ಅವರ ಜೊತೆಗೆ ಇಂದು ನಿಕಟವಾದ ಸಂಬಂಧ ಬರುತ್ತೆ ಅಂತ ಕಲ್ಪಿಸ್ಕೊಳ್ಳೋಕೆ ಆಗಲ್ಲ. ನನ್ನ ಬಗ್ಗೆ ಅವ್ರಿಗೆ ಅಪಾರವಾದಂಥ ಪ್ರೀತಿ ವಿಶ್ವಾಸ ಇತ್ತು. ನಮ್ಮ ಮನೆಗೆ ಬರ್ತಿದ್ರು, ನನ್ನನ್ನು ಕರೆಸ್ಕೊಳ್ತಿದ್ರು ಅವ್ರ ಮನೆಗೆ, ಅದು ಒಂದಂತ. ಆದರೆ ಅವರ ಅಪಹರಣ ಆಯ್ತಲ್ಲ, ವೀರಪ್ಪನ ಅಪಹರಣ ಮಾಡಿದ ಸಂದರ್ಭದಲ್ಲಿ ನಾನು ರಾಜ್ಕುಮಾರ್ ಮನೆಗೆ ಹೋಗಿ ಅವ್ರಿಗೆ ಸಾಂತ್ವನ ಮಾಡೋದು, ಅಲ್ಲಿ ನಡೀತಾ ಇರೋದು, ಅವ್ರ ಮನಸ್ಸಿಗೆ ಏನು ಅನ್ನಿಸ್ತಿದೆ ಅನ್ನೋ ವಿವರಗಳನ್ನು ಮುಖ್ಯಮಂತ್ರಿಗಳಿಗೆ ಬಂದು ಹೇಳೋದು, ಈ ಥರದ ಕೆಲಸವನ್ನು ಬರಗೂರ ಹತ್ರ ಮಾಡಿಸಿ ಅಂತ ಅವ್ರಿಗೆ ಸಲಹೆ ಕೊಟ್ಟು ಅವರು ನನಗೆ ಹೇಳಿದರು ಅದನ್ನು, ನೀವು ಆಗಾಗ್ಗೆ ಹೋಗಿ ಬರ್ತಾ ಇರಿ ಅಂತ. ನಾನು ಅಲ್ಲಿ ಅವ್ರ ಮನಸ್ಸಿನಲ್ಲಿ ಆಗ್ತಿರೋದು ಇದೆಯಲ್ಲ, ಎಷ್ಟಾದರೂ ಅವ್ರ ಮನೆಯವ್ರಿಗೆ ಏನು ಅನಿಸುತ್ತೆ ಅಂದರೆ ಯಾವಾಗ ಬರ್ತಾರೆ ಯಾವಾಗ ಬರ್ತಾರೆ ಅನಿಸುತ್ತೆ. ನೂರ ಎಂಟು ದಿನ ಅವ್ರು ಬರೋಕ್ಕೆ ಸಾಧ್ಯ ಆಗಲಿಲ್ಲ. ಆಗ ನಾನು ಒಂದು ಸಲಹೆ ಕೊಟ್ಟೆ, ಸರ್ ಅವರು ಭಾಳ ಆತಂಕದಲ್ಲಿ ಇದ್ದಾರೆ ಮನೆಯವರು, ನಿಮ್ಮಲ್ಲಿ ಯಾರಾದರೂ ಒಬ್ಬರು ಒಂದು ಎರಡು ದಿವ್ಸಕ್ಕೊಂದ್ಸರಿ ಆದ್ರೂ ಅಧಿಕೃತವಾಗಿ, ನಾನು ಹೋಗೋದು ಬೇರೆ, ನಾನು ರಾಜ್ಕುಮಾರ್ ಮ ಮನೆಗೆ ಅವ್ರ ಮನಸ್ಸಿಗೆ ಹತ್ತಿರ ಆದನು, ಆದರೆ ಸರ್ಕಾರದ ಕಡೆಯಿಂದಲೇ ಒಬ್ರು ಹೋಗ್ಬೇಕು, ಯಾರಾದರೂ ಒಬ್ಬರು ಅಧಿಕಾರಿ ಹೋಗ್ಬಿಟ್ಟು ಅವ್ರಿಗೆ ಬ್ರೀಫ್ ಮಾಡಬೇಕು, ಇಷ್ಟು ನಡೀತಿದೆ ಇಷ್ಟು ನಡೀತಿದೆ ಅಂತ. ಪಾಪ ಅವ್ರು ಹೇಳಿದ್ರು, ಅಲ್ಲ ಬರ್ಗೂರವ್ರೆ, ಎರಡು ದಿವ್ಸಕ್ಕೊಂದ್ಸರಿ ಹೇಳುವಂಥದ್ದು ಏನು ಇರಲ್ಲ, ನಾವು ಪ್ರಯತ್ನನೇ ಮಾಡ್ತಿರ್ತೀವಿ, ಎರಡು ದಿವ್ಸಕ್ಕೊಂದ್ಸರಿ ಬರ್ತಾರೆ ಬರ್ತಾರೆ ರಾಜ್ಕುಮಾರ್ ಕರ್ಕೊಂಬರ್ತೀವಿ ಅಂತ ನಾವು ಸುಳ್ಳು ಹೇಳೋಕ್ಕಾಗತ್ತಾ ಅಂದರು. ಸರ್ ಸುಳ್ಳು ಹೇಳೋದಲ್ಲ ಸರ್, ಸಾಂತ್ವನ ಹೇಳಬೇಕು ಅಂದೆ. ಹಾಗೆ ಒಬ್ಬ ಭಾಳ ಉನ್ನತ ಶ್ರೇಣಿಯ ಪೊಲೀಸ್ ಅಧಿಕಾರಿಯನ್ನ ಅದಕ್ಕಾಗಿ ನೇಮಿಸಿದ್ರು, ನನ್ನ ಸಲಹೆ ತಗೊಂಡು ಅದಕ್ಕಾಗಿ ನೇಮಿಸಿ ಅವರು ಎರಡು ದಿವ್ಸಕ್ಕೊಂದ್ಸರಿ ಅವ್ರ ಮನೆಗೆ ಹೋಗೋದು, ಇಲ್ಲ ಇಲ್ಲ ಇಂಥ ಪ್ರಯತ್ನ ನಡೀತಿದೆ ಅನ್ನೋದು, ಅವ್ರಿಗೆ ಸಮಾಧಾನ ಮಾಡೋದು, ಈ ರೀತಿ ಕೆಲಸ ಮಾಡ್ತಾ ಇದ್ರು. ಇನ್ನೊಂದ್ಸರಿ ಒಂದು ಸಲಹೆ ಕೊಟ್ಟೆ, ಅನೇಕ ಬುದ್ಧಿಜೀವಿಗಳಿರ್ಬೋದು, ಚಿಂತಕರಿರ್ಬೋದು, ಸಾಹಿತಿಗಳಿರ್ಬೋದು, ಸಾಂಸ್ಕೃತಿಕ ಕ್ಷೇತ್ರದಲ್ಲಿದ್ದಾರಲ್ಲ, ರಾಜ್ಕುಮಾರ್ಗೆ ಏನಾಗ್ತಿದೆ ಅಂತ ಒಂದು ಆತಂಕದಲ್ಲಿದ್ದಾರೆ ಸರ್, ಅವ್ರದ್ದೆಲ್ಲ ಒಂದು ಸಭೆ ಮಾಡಿ ಸುಮ್ಮನೆ ನೀವು ಅವ್ರಿಗೆ ವಿವರಿಸಿ ಏನೇನು ಆಗ್ತಿದೆ ಅಂತ ಹೇಳಿ ಅಂತ. ಅವರು ನನ್ನ ಹತ್ರನೇ ಒಂದು ಪಟ್ಟಿ ತಗೊಂಡು ಒಂದು ಸಭೆ ಕರೆದ್ರು ಅವರು, ಒಂದು ಮೂವತ್ತೈದು ಜನರ ಸಭೆ ಕರೆದು ಇಲ್ಲಿವರೆಗೆ ಏನೇನು ಆಗ್ತಾ ಇದೆ, ನಾವು ಏನು ಪ್ರಯತ್ನ ಮಾಡ್ತಿದ್ದೀವಿ ಸರ್ಕಾರದ ಕಡೆಯಿಂದ ಅಂತ ಎಲ್ಲ ವಿವರಿಸ್ಬಿಟ್ಟು, ಎಷ್ಟು ಮಟ್ಟಿಗೆ ನನ್ನ ಬಗ್ಗೆ ಅವ್ರಿಗೆ ನಂಬಿಕೆ ಇತ್ತು ಅಂದರೆ, ಎಲ್ಲ ಆದ್ಮೇಲೆ ಪತ್ರಕರ್ತರು ಬಂದೆ ಏನು ನಡೀತು ಅನ್ನೋದನ್ನ ನಾನು ಹೇಳಲ್ಲ, ನನ್ನ ಪರವಾಗಿ ಬರಗೂರು ಹೇಳ್ತಾರೆ ಅಂತ ಬಿಟ್ಟೋದ್ರು ನನಗೆ. ನಾನು ಆಮೇಲೆ ಪತ್ರಕರ್ತರಿಗೆ ಏನೇನು ನಡೀತು ಅಂತ ಎಲ್ಲ ಹೇಳಿದೆ. ಇದು ಮುಂಚೆ ನಡೆದದ್ದು. ಆಮೇಲೆ ಅದು ನೂರ ಎಂಟು ದಿನ ಪಾಪ ನಿಜವಾಗ ಎಸ್ ಎಂ ಕೃಷ್ಣ ಇದ್ದಾರಲ್ಲ, ಅವಾಗ ಮಲ್ಲಿಕಾರ್ಜುನ್ ಖರ್ಗೆ ಅವರು ಗೃಹ ಸಚಿವರು, ಒಂದು ಮಾತು ಹೇಳಿದ್ ನನಗೆ, ಇವರಾಗವತ್ತಿಗೆ ನಿಭಾಯಿಸ್ತಿದ್ದಾರೆ ರಾಮಚಂದ್ರಪ್ಪ, ಅದನ್ನ ನಿದ್ದೆನೇ ಮಾಡ್ತಿಲ್ಲ ಎಸ್ ಎಂ ಕೃಷ್ಣ ಅವರು ಅಂದರು. ಯಾಕೆಂದ್ರೆ ಯಾವಾಗ ಏನಾಗುತ್ತೆ ಅಂತ ಗೊತ್ತಿಲ್ಲ.
ಯಾವಾಗಲೂ ಒಂದು ಕ್ಯಾಸೆಟ್ ಬರೋದು, ಇನ್ನೇನೋ ಸಂದೇಶ ಬರೋದು, ಪ್ರಯತ್ನಗಳು ಇವರು ಮಾಡ್ತಾಯಿದ್ರು. ಒಬ್ಬರನ್ನ ಸಂಧಾನಕ್ಕೆ ಕಳಿಸಿದ್ರೆ ಅವರು ಏನೋ ಆಗುತ್ತೆ ಅಂದ್ಕೊಂಡಿದ್ರೆ ಅದು ಆಗ್ತಾ ಇರಲಿಲ್ಲ. ಹಾಗಾಗಿ ಅವರು ಅದನ್ನು ಎಷ್ಟು ಸಂಯಮದಿಂದ, ಭಾಳ ಸಂಯಮದಿಂದ ಅದನ್ನು ನಿರ್ವಹಿಸಿದರು. ಕೊನೆಯಲ್ಲಿ ಅವ್ರನ್ನ ಕರ್ಕೊಂಡು ಬಂದ್ರಲ್ಲ ಇವರು, ಹೆಲಿಕಾಪ್ಟ್ರಲ್ಲಿ ಬಂದು ಇಳಿದಾಗ ಇವರು ಅಲ್ಲೇ ಹೋಗ್ಬಿಟ್ಟು ರಾಜ್ಕುಮಾರ್ ಅವರನ್ನು ಕರ್ಕೊಂಡು ಬಂದರು. ಅವತ್ತು ವಿಶೇಷ ಏನಾಯಿತು ಅಂತ ಅಂದರೆ, ರಾಜ್ಕುಮಾರ್ ಅವರು ಸಮ್ಮೇಳನ ಸಭಾಂಗಣ ಅಂತ ವಿಧಾನಸೌಧದಲ್ಲಿದೆ, ಅಲ್ಲಿಗೆ ಪ್ರವೇಶ ಮಾಡಿದ್ದು. ಎಲ್ಲ ಪತ್ರಕರ್ತರು ಕಾಯ್ತಾ ಇದ್ದರು. ಎಸ್ ಎಂ ಕೃಷ್ಣ ಅವರು ಕರ್ಕೊಂಡು ಬಂದರು. ಆಗ ವಾರ್ತಾ ಸಚಿವರಾಗಿದ್ದರು ನನಗೂ ಸ್ನೇಹಿತರಾದ ಪ್ರೊಫೆಸರ್ ಬಿ ಕೆ ಚಂದ್ರಶೇಖರ್ ಅಂತ. ಅವರೊಂದು ಬುಕ್ಕೆ ಕೊಟ್ಟು ಸ್ವಾಗತಿಸೋಕ್ಕೆ ಅಂತ ಇಟ್ಕೊಂಡಿದ್ರು. ನಾನು ಅವರು ಒಂದು ಸ್ವಲ್ಪ ಆ ಕಡೆ ಪಕ್ಕದಲ್ಲಿ ನಿಂತಿದ್ವಿ ಬಾಗಿಲಿನಿಂದ. ಅವ್ರ ಕೈಯಲ್ಲಿ ಬುಕ್ಕೆ ಇತ್ತು. ರಾಜ್ಕುಮಾರ್ ಅವರು ಬಂದರು, ಹಿಂಗೆ ನೋಡಿರು, ನನ್ನ ನೋಡಿ ಸೀದಾ ಹತ್ರ ಬಂದು ಬರಗೂರವರೇ ಚೆನ್ನಾಗಿದ್ದೀರಾ ಅಂದರು. ಸರ್ ನಾವು ನಿಮ್ಮನ್ನು ಕೇಳ್ಬೇಕು ಸರ್, ಚೆನ್ನಾಗಿದ್ದೀರಾ ಇಲ್ವಾ ಅಂತ, ನೀವು ನಮ್ಮನ್ನು ಕೇಳ್ತಿದ್ದೀರಲ್ಲ ಸರ್ ಅಂದೆ. ಅವರು ಬುಕ್ಕೆ ಕೊಟ್ಟರು. ವಿಶೇಷ ಏನಂದರೆ, ಮಾರನೇ ದಿವಸ ಪತ್ರಿಕೆಯಲ್ಲಿ ವಿಧಾನಸೌಧದ ಸಮ್ಮೇಳನ ಸಭಾಂಗಣಕ್ಕೆ ಬರಗೂರವರು ಪುಷ್ಪ ಗುಚ್ಛವನ್ನು ಕೊಟ್ಟು ರಾಜ್ಕುಮಾರ್ ಅವರನ್ನು ಸ್ವಾಗತಿಸಿದರು ಅಂತ ಬಂತು. ಕೊಟ್ಟವರು ವಾರ್ತಾ ಸಚಿವರು. ಆದರೆ ನಾನು ಅವ್ರ ಜೊತೆ ಇದ್ದೆ, ಇವರು ಬಂದು ನನ್ನನ್ನು ಮಾತಾಡಿಸಿದ್ರು. ಹೀಗೆ ಅಷ್ಟು ದಿನಗಳಿದಾವಲ್ಲ, ಅನೇಕ ವಾರಕ್ಕೊಂದ್ಸರಿ ಆದರೂ ನಾವು ಮುಖ್ಯಮಂತ್ರಿಗಳು ಬೇರೆ ಬೇರೆಯವರು ಈ ವಿಷಯ ಕುರಿತು ಮಾತಾಡ್ತಿದ್ವಿ. ನಿಜವಾಗ ಅದನ್ನು ಬಹಳ ಸಂಯಮದಿಂದ ಮತ್ತು ಚಾಣಾಕ್ಷತನದಿಂದ ಅದನ್ನು ನಿರ್ವಹಿಸಿ ರಾಜ್ಕುಮಾರ್ ಅವರನ್ನು ವಾಪಸ್ ಕರ್ಕೊಂಬಂದರು ಅವರು.
ಸರ್, ಎಲ್ಲ ಒಂದ್ ಕಡೆ ಈ ವೀರಪ್ಪನ್ ಬೇಡಿಕೆ ಇಟ್ಟಂತ ನಿಮ್ಮ ಹತ್ರ ಡಿಸ್ಕಷನ್ ಆಗಿತ್ತು ಸರ್?
ಇಲ್ಲ, ನಮ್ಮ ಜೊತೆ ಅವೇನು ಆ ಥರ ಆಗ್ತಿರ್ಲಿಲ್ಲ.
ಆ ಥರ.
ನಮ್ಮ ಜೊತೆ ಆಗ್ತಾ ಇದ್ದ ಚರ್ಚೆಗಳೆಲ್ಲ ಅವ್ನು ಕಾವೇರಿ ಬಗ್ಗೆ ಮಾತಾಡ್ತಿದ್ದಿದ್ದು, ಈ ಥರದ ಚರ್ಚೆಗಳು. ಆ ಒಳಗಡೆ ಏನು ನಿನ್ನೆ ಪರಮೇಶ್ವರ್ ಅವ್ರದ್ದೊಂದು ಪತ್ರಿಕೆ ಹೇಳಿಕೆ ಇದೆ ನೋಡಿ, ನಾವೆಲ್ಲ ಆ ಸಂದರ್ಭದಲ್ಲಿ ಅನೇಕ ಕೆಲಸಗಳನ್ನು ಮಾಡ್ತಿದ್ವಿ, ಅನೇಕ ರಹಸ್ಯ ಕಾರ್ಯಾಚರಣೆಗಳನ್ನು ಮಾಡ್ತಿದ್ವಿ ಅಂತ ಹೇಳಿದ್ದಾರೆ. ಸೊ ಆ ಆ ಥರದ್ದು ಗೊತ್ತಿಲ್ಲ ಅವರು. ಒಟ್ಟಾರೆ ರಾಜ್ಕುಮಾರ್ ಬರಬೇಕಲ್ಲ, ಅದೇನು ನಡೀತು, ಏಕಾಯ್ತು, ಆಮೇಲೆ ವಿವಾದಗಳಿದ್ದು ಎಲ್ಲ ಅದ್ರ ಬಗ್ಗೆ ಅನೇಕರು ಅನೇಕ ರೀತಿಯ ಮಾತಾಡಿದರು. ಆದರೆ ರಾಜ್ಕುಮಾರ್ ಅವರನ್ನ ಇದ್ದ ಹಾಗೆ ಜೀವಸಹಿತವಾಗಿ ಕರ್ಕೊಂಬರೋದಿದೆಯಲ್ಲ, ಅದು ಬಹಳ ಆದ್ಯತೆ ಆಗಿತ್ತು ಸರ್ಕಾರಕ್ಕೆ. ರಾಜ್ಕುಮಾರ್ ಅಂದ್ರೆ ಒಬ್ಬ ಸಾಮಾನ್ಯ ವ್ಯಕ್ತಿ ಅಲ್ಲ, ಸಾಮಾನ್ಯನ ಜೀವನ ಅಷ್ಟೇ ಮುಖ್ಯ ನನ್ನ ಅಭಿಪ್ರಾಯದಲ್ಲಿ, ಸಾಮಾನ್ಯನ ಜೀವನ ಅಷ್ಟೇ ಮುಖ್ಯ. ಇನ್ನು ಡಾಕ್ಟರ್ ರಾಜ್ಕುಮಾರ್ ಅನ್ನೋರು ಇಡೀ ರಾಜ್ಯದಲ್ಲಿ ದೇಶದಲ್ಲಿ ಮನ್ನಣೆ ಗಳಿಸಿದವರು. ಹಾಗಾಗಿ ಅವರು ಯಾವ್ಯಾವ ಪಟ್ಟುಗಳನ್ನು ಹಾಕಿದ್ರು ಅನ್ನೋದು ನಮಗೆಲ್ಲ ಗೊತ್ತಿಲ್ಲ. ನಮಗೆ ಗೊತ್ತಿರೋದು ಏನಂದ್ರೆ ರಾಜ್ಕುಮಾರ್ ಬರಬೇಕು, ಅದಕ್ಕೆ ನಮ್ಮ ಕಡೆಯಿಂದ ಏನಾಗಬೇಕು, ರಾಜ್ಕುಮಾರ್ ಮನೆಗೆ ಮತ್ತೆ ಮತ್ತೆ ಹೋಗೋದು, ಸಾಂತ್ವನ ಹೇಳೋದು, ಇಂಥ ಕೆಲಸ ನಾನು ಮಾಡ್ತಾ ಇದ್ದೆ.